ಅಲ್ಲಿಗೆ ಬಿ ಜೆ ಪಿಯವರು ಅಷ್ಟು ಕ್ಷೇತ್ರಕ್ಕೆ ಟಿಕೆಟ್ ಘೋಷಣೆ ಮಾಡ್ದಂಗೆ ಆಯಿತು. ಕಾಂಗ್ರೆಸ್ನವ್ರು ಇನ್ನೂ ನಾಲ್ಕು ಕ್ಷೇತ್ರಕ್ಕೆ ಮಾಡಬೇಕು. ಅವ್ರು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರ ಇದ್ದಾವೆ, ಇಪ್ಪತ್ನಾಲ್ಕು ಘೋಷಣೆ ಮಾಡಿದ್ದಾರೆ, ಇನ್ನೂ ನಾಲ್ಕು ಬಾಕಿ ಇದೆ. ಕೋಲಾರ ಹಿಂಗೆ ಹಾಕ್ಕೊಂಡು ಕೂತ್ಕೊಂಡಿದೆ. ಜೆ ಡಿ ಎಸ್ನವ್ರು ಮೂರು ಕ್ಷೇತ್ರಗಳಿಗೆ ಮಾಡಬೇಕು. ಅಂದು ಅಂದರೆ ಜೆ ಡಿ ಎಸ್ದು ಹಾಸನ ಮಂಡ್ಯ ಫಿಕ್ಸ್ ಇದೆ. ಹಾಸನ ಪ್ರಜ್ವಲ್ಲು, ಮಂಡ್ಯ ಕುಮಾರಸ್ವಾಮಿ ಅವರು. ಕೋಲಾರದ ಕನ್ಫ್ಯೂಷನಲ್ಲಿ ಇದ್ದಾರೆ ಅವರು. ಕೋಲಾರ ಇದನ್ನ ಹೇಳ್ತಾರಲ್ಲ, ಕಾಯ್ದು ನೋಡುವ ತಂತ್ರ ಅನುಸರಿಸುತ್ತಿದ್ದಾರೆ. ಜೆ ಡಿ ಎಸ್ನವ್ರು ಆ ತಂತ್ರ ಅನುಸರಿಸ್ತಾರೆ. ನೋಡೋಣ ಇರಿ ಕಾಂಗ್ರೆಸ್ನವ್ರು ಯಾರಿಗೆ ಕೊಡ್ತಾರೆ ಅಂತ. ಮೂರು ಮೂರು ಜನ ಆಸ್ಪಿರೆಂಟ್ಗಳನ್ನು ರೆಡಿಯಾಗಿ ಇಟ್ಕೊಂಡು ಕೂತಿದ್ದಾರೆ. ಕಾಸ್ಟ್ ಕಾಂಬಿನೇಷನ್ ವರ್ಕೌಟ್ ಮಾಡಬೇಕು. ಆ ಮೂರು ಜನರ ಪೈಕಿ ಯಾರಿಗೆ ಅನ್ನೋದನ್ನು ಕಾಂಗ್ರೆಸ್ ಯಾರಿಗೆ ಟಿಕೆಟ್ ಕೊಡುತ್ತೆ ಅನ್ನೋದರ ಆಧಾರದ ಮೇಲೆ ಕುಮಾರಸ್ವಾಮಿ ಅವರು ಡಿಸೈಡ್ ಮಾಡ್ತಾರೆ. ಮಲ್ಲೇಶ್ ಬಾಬು ಕಳೆದ ವಿಧಾನಸಭಾ ಚುನಾವಣೆ ಬಂಗಾರಪೇಟೆಯಿಂದ ನಿಂತ್ಕೊಂಡು ಒಂದು ಕ್ಲೋಸ್ ಮಾರ್ಜಿನ್ನಲ್ಲಿ ಸೋತಿದ್ದಾರೆ ಮಲ್ಲೇಶ್ ಬಾಬು. ನಿಸರ್ಗ ನಾರಾಯಣ ಸ್ವಾಮಿ ಕೋಲಾರ ಜಿಲ್ಲೆಯವರಲ್ಲ, ದೇವನಹಳ್ಳಿಯವರು, ದೇವನಹಳ್ಳಿಯಲ್ಲಿ ಸೋತಿದ್ದಾರೆ. ಕೆ ಎಚ್ ಮುನಿಯಪ್ಪನವ್ರ ವಿರುದ್ಧ ಸೋತಿದ್ದರು. ಸಮೃದ್ಧಿ ಮಂಜುನಾಥ್ ಮುಳಬಾಗಿಲು ಶಾಸಕ. ಈ ಮೂರು ಜನ ಆಪ್ಷನ್ ಜೆ ಡಿ ಎಸ್ಸಿಗೆ. ಅಂತಿಮ ನಿರ್ಧಾರ ಆಗಬೇಕು. ಆ್ಯಕ್ಚುಲಿ ನಿನ್ನೆ ಸಂಜೆ ಐದು ಗಂಟೆಗೆ ಜೆ ಡಿ ಎಸ್ ಲಿಸ್ಟು ಬಿಡುಗಡೆ ಆಗಬೇಕಾಗಿತ್ತು. ಯಾವಾಗ ಕೋಲಾರದ ವಿಷಯದಲ್ಲಿ ಕಾಂಗ್ರೆಸ್ಸಿನೊಳಗೆ ಬೆಂಕಿ ಹತ್ಕೊಂಡಿದೆ ಅಂತ ಗೊತ್ತಾಯಿತು, ವೇಟ್ ಆ್ಯಂಡ್ ವಾಚ್ ಅಂತ ನಿರ್ಧಾರ ಮಾಡಿದ್ರು. ಈಗ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಪ್ರಚಾರಕ್ಕೆ ಏನು ಸಮಸ್ಯೆ ಇಲ್ಲ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಆಲ್ರೆಡಿ ಪ್ರಚಾರ ಶುರು ಮಾಡಿದ್ದಾರೆ. ಕೋಲಾರದ ತಾನೇ ಕಾಂಗ್ರೆಸ್ ಅನೌನ್ಸ್ ಆಗಲಿ ಇರಿ ಅಂತಿದ್ದಾರೆ ಅವರು. ಕೇಳಿಸ್ಕೊಳ್ಳಿ ಕುಮಾರಸ್ವಾಮಿ ಅವರು ಏನಂದ್ರು ಅಂತ.
ನಾನು ಕೋಲಾರದ ರಾಜಕೀಯವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ. ಹಲವಾರು ರೀತಿಯ ಬೆಳವಣಿಗೆಗಳಿದ್ದಾವೆ. ಅದರಿಂದಲೇ ನಾವು ಇನ್ನೂ ಅಧಿಕೃತವಾಗಿ ಘೋಷಣೆಯನ್ನು ಮಾಡ್ತಕ್ಕಂಥದ್ದನ್ನು ಸ್ವಲ್ಪ ಮುಂದೆ ಮುಂದಿಟ್ಟಿರ್ತಕ್ಕಂಥ, ಬಟ್ ನಾವು ಯಾರನ್ನ ತಗೊಳ್ಳಿಕ್ಕೋಸ್ಕರ ಕಾಯ್ತಿದ್ದೀವಿ ಅಂತ ಅಲ್ಲ. ಈಗಾಗಲೇ ನಮ್ಮಲ್ಲಿ ಎರಡು ಪಂಗಡದಲ್ಲೂ ಅಭ್ಯರ್ಥಿಗಳೇನಿದ್ದಾರೆ. ಅಂತಿಮವಾಗಿ ಅಲ್ಲಿಯ ಜನತೆಯ ಭಾವನೆಗೆ, ನನ್ನ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳ ಭಾವನೆಗೆ, ಪಕ್ಷದಲ್ಲಿ ಶಿಸ್ತಿಂದಿರ್ತಕ್ಕಂಥವ್ರನ್ನೇ ಘೋಷಣೆ ಮಾಡ್ತೀವಿ. ಯಾವುದೇ ಬದಲಾವಣೆ ಮಾಡಲಿಕ್ಕೆ ಪ್ರಶ್ನೆ ಇಲ್ಲ. ಈಗಾಗಲೇ ತೀರ್ಮಾನ ಒಂದು ಪಟ್ಟಿ ಮಾಡಿಬಿಟ್ಟಿದ್ದೇವೆ. ಅದರಿಂದ ಯಾವುದೇ ಗೊಂದಲ ಇಲ್ಲ. ಆದರೆ ಅಲ್ಲಿಯ ಬೆಳವಣಿಗೆಗಳನ್ನು ಕಾಯ್ತಾ ಇದ್ದೇನೆ. ಅವರ ಒಳಜಗಳದಿಂದ ಲಾಭ ಆಗುತ್ತೆ ಅನ್ನತಕ್ಕಂಥ ಪ್ರಶ್ನೆ ಏನಿಲ್ಲ. ಕೋಲಾರದಲ್ಲಿ ಬಾರಿ ಬಿ ಜೆ ಪಿಯ ಮತ್ತು ಜೆ ಡಿ ಎಸ್ನ ಹೊಂದಾಣಿಕೆ ನಮ್ಮ ಗೆಲುವಿಗೆ ಎಲ್ಲ ರೀತಿಯ ವೇದಿಕೆ ಸಿದ್ಧ ಆಗಿದೆ. ಇಲ್ಲ, ಯಾವ್ದು ನಾವು ಏನ ಒಂದು ಶಾರ್ಟ್ ಲಿಸ್ಟ್ ಮಾಡಿದ್ದೇವೆ, ಅದರಲ್ಲೇ ಆಯ್ಕೆ.
ಕಾಂಗ್ರೆಸ್ ಅನೌನ್ಸ್ ಆದಮೇಲೆ ಜೆ ಡಿ ಎಸ್ದು ಅನೌನ್ಸ್ ಆಗುತ್ತಲ್ಲಿ. ಪಾಪ ಈ ಕೋಲಾರದಲ್ಲಿ ಮುನಿಸ್ವಾಮಿ ಒಬ್ಬರೇ ಬ್ಯಾಡ್ ಲಕ್, ಗೆದ್ದು ಎರಡು ಲಕ್ಷ ಹತ್ತು ಸಾವಿರ ಯಾವತ್ತೂ ಬಿ ಜೆ ಪಿ ಗೆಲ್ಲದೇ ಇರುವ ಕ್ಷೇತ್ರದಲ್ಲಿ ಗೆದ್ಕೊಂಡು ಬಂದು ಈ ಸಲ ಮೈತ್ರಿಯ ಕಾರಣಕ್ಕಾಗಿ ಟಿಕೆಟ್ ಮಿಸ್ ಆಗತ್ತೆ ಅವ್ರಿಗೆ. ಹಾಗೆ ಸುಮಲತಾ ಅವರು ಕೂಡ. ಮಂಡ್ಯದಲ್ಲಿ ಈಗಾಗಲೇ ಕುಮಾರಸ್ವಾಮಿ ಅವರು ಏನೇನು ಮಾಡಬೇಕು ಕೆಲಸ ಶುರು ಮಾಡಿದ್ರು. ಒಂದು ಏನು ಕಾಂಪ್ರಮೈಸಿಂಗ್ ಮೋಡಿಗೆ ಬಂದಿದ್ದಾರೆ ಅವರು. ಯಾವ್ಯಾವ ಬೇರೆ ಬೇರೆ ರಾಜಕೀಯ ಕಾರಣಗಳಿಗಾಗಿ ಬ್ರಿಡ್ಜ್ ಬರ್ನ್ ಮಾಡ್ಕೊಂಡಿದ್ರು, ಸೇತುವೆಗಳನ್ನು ಸುಟ್ಕೊಂಡಿದ್ರು, ಎಲ್ಲ ಮತ್ತೆ ಸೇತುವೆಗಳನ್ನು ಕಟ್ಕೋಬೇಕು. ನಾರಾಯಣಗೌಡರ ಮನೆಗೆ ಹೋಗಿದ್ರು ಇವತ್ತು. ಏನು ಒಂದು ಕಾಲದಲ್ಲಿ ಇವರಿಬ್ಬರ ಮಧ್ಯದ ನಡೆದಂಥ ಮಾತಿನ ಚಕಮಕಿಗಳು ಇವತ್ತು ನನಗೆ ರಾಜಕೀಯ ಕಲಿಸಿದವರೇ ಕುಮಾರಸ್ವಾಮಿ ಅಂತ ನಾರಾಯಣಗೌಡರು ಹೇಳ್ತಾರೆ, ನಾರಾಯಣಗೌಡರು ನನ್ನ ಹೃದಯದಲ್ಲಿದ್ದಾರೆ ಅಂತ ಕುಮಾರಸ್ವಾಮಿಯವರು ಹೇಳ್ತಾರೆ. ಕುಮಾರಸ್ವಾಮಿಯವರೇ ನಾರಾಯಣಗೌಡರ ಮನೆಗೆ ಹೋದರು, ಡಾಲರ್ಸ್ ಕಾಲನಿಯ ಮನೆಗೆ. ಈ ಮುಂಬೈನಲ್ಲಿ ಬಿಸ್ನೆಸ್ ಮಾಡ್ಕೊಂಡಿದ್ದಂಥ ನಾರಾಯಣಗೌಡರು ಕೆ ಆರ್ ಪೇಟೆಯವರು ಮೂಲತಃ. ಕೆ ಆರ್ ಪೇಟೆಗೆ ಬಂದು ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಪರ್ಧೆ ಮಾಡಿದ್ರು, ಗೆದ್ದರು, ಜೆ ಡಿ ಎಸ್ನಿಂದ ಗೆದ್ದರು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಈ ಎಮ್ ಎಲ್ ಎಗಳು ಕುಮಾರಸ್ವಾಮಿ ಅವರು ಸರ್ಕಾರ ಬೀಳ್ಸೋದಕ್ಕೇನು ಬಿಟ್ಟು ಬಂದರಲ್ಲ, ಹಂಗೆ ಬಿಟ್ಟು ಬಂದವರು ಇವರು. ಜೆ ಡಿ ಎಸ್ನ ಮೂರು ಶಾಸಕರಿದ್ದರು, ಅದರಲ್ಲಿ ಇವರೊಬ್ಬರು ಬಿಟ್ಟು ಬಂದವರು. ಆಮೇಲೆ ಉಪಚುನಾವಣೆಯಲ್ಲಿ ಗೆದ್ದರು. ಮಂಡ್ಯದಲ್ಲಿ ಮೊದಲನೇ ಸಲ ಬಿ ಜೆ ಪಿ ಗೆದ್ದ ಹಂಗಾಯಿತು, ಎಲ್ಲ ಆಯ್ತು ಅದು. ಈಗ ಮೈತ್ರಿ ಆಗಿದೆ. ಒಂದು ಸುಮಲತಾ ಅವ್ರ ಜೊತೆಗೆ ಹೋಗಿ ಮಾತಾಡ್ತಾರೆ. ನಾಳೆ ಕುಮಾರಸ್ವಾಮಿ ಅವರು ಸುಮಲತಾ ಅವ್ರ ಭೇಟಿಗೆ ಹೋದ್ರೆ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ಇವತ್ತು ನಾರಾಯಣಗೌಡರನ್ನು ಭೇಟಿಯಾಗಿದ್ದಾರೆ. ಆಗಿದ್ದಾಗೋಯ್ತು ಅನ್ನೋ ಥರದ ಭೇಟಿ ಇದು. ಕೇಳಿಸ್ಕೊಳ್ಳಿ ಏನಂದ್ರು ಅಂತ.
ನಮ್ಮ ದೇಶದ ಪ್ರಧಾನ ಮಂತ್ರಿ ಪುನಃ ನರೇಂದ್ರ ಮೋದಿಯವರೇ ಆಗಬೇಕು ಅನ್ನೋದು ನಮಗೆಲ್ಲ ಆಸೆ ಇತ್ತು. ಆಮೇಲೆ ಕುಮಾರಣ್ಣವ್ರು, ಯಾಕೆಂದರೆ ನಾನು ರಾಜಕಾರಣ ಶುರು ಆದದ್ದು ಜೆ ಡಿ ಎಸ್ನಿಂದ, ನಿಮ್ಗೆ ಗೊತ್ತಿರೋವಂಥದ್ದು. ಅಂಥ ದೊಡ್ಡ ವ್ಯಕ್ತಿಗಳು ಬಂದಂಥ ಸಂದರ್ಭದಲ್ಲಿ ನನಗೆ ಮಾತಾಡೋಕ್ಕೆ ಶಬ್ದನೇ ಇಲ್ಲ. ನನ್ನ ನಾನು ಜೆ ಡಿ ಎಸ್ನಿಂದ ಎ ಬಿ ಸಿ ಡಿ ಗೊತ್ತಿರಲಿಲ್ಲ ರಾಜಕಾರಣಕ್ಕೆ ಬಂದಂಥ ಸಂದರ್ಭದಲ್ಲಿ. ಆ ಶಕ್ತಿಯನ್ನು ತುಂಬಿದವರು ಮೇಡಮು ಸಹ ನಮ್ಮ ಜೊತೆ ಕೆಲಸ ಮಾಡ್ತಾರೆ ಅನ್ನೋದು ನಮಗೆ ನಂಬಿಕೆ ಇದೆ. ಅವ್ರಿಗೂ ಭೇಟಿ ಮಾಡ್ತೀವಿ ಭೇಟಿ ಮಾಡ್ತೀವಿ ಸರ್. ಈಗ ಈಗ ಜಸ್ಟು ಕುಮಾರಣ್ಣ ಬಂದು ಹೋಗಿರುವಂಥದ್ದು. ಇಡೀ ಕರ್ನಾಟಕಕ್ಕೆ ಇಪ್ಪತ್ತೆಂಟು ಸೀಟ್ನಲ್ಲಿ ಮೂರು ಸೀಟು ಜೆ ಡಿ ಎಸ್ಗೆ ಬಿಟ್ಕೊಟ್ಟಿರುವಂಥದ್ದು. ನಮ್ಮ ಜಿಲ್ಲೆಯನ್ನು ಒಂದು ಉತ್ತಮ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು. ಯಾಕೆಂದ್ರೆ ಮಂಡ್ಯ ನಾವು ಎಲ್ಲ ಒಂದಾಗಿ ಕೆಲಸ ಮಾಡುವಂಥ ಭಾವನೆಗಳನ್ನು ಉಳ್ಕೊಳ್ಳೋಣ ಅಂತೇಳಿ ನಾವು ಮಾಡ್ಲಿಕ್ಕೆ ಬಯಸ್ತಾ ಇದ್ದೀವಿ. ನಮ್ಮ ದೇಶ.
ನಾಡಿದ್ದು ಸಭೆಯಲ್ಲಿ ಭಾಗವಹಿಸಿ ಸಂಪೂರ್ಣ ಚುನಾವಣೆಯ ಉಸ್ತುವಾರಿ ಜವಾಬ್ದಾರಿನ ತೆಗೆದುಕೋಬೇಕು ಅಂತಕ್ಕಂಥ ಒಂದು ಮನವಿ ಸಲ್ಲಿಸಲಿಕ್ಕೆ ನಾನು ನಾರಾಯಣಗೌಡರು ಅವರೇನು ನಮಗೇನು ದೂರದವರಲ್ಲ, ನಮ್ಮ ಮನೆಯವರೇ. ಅವರ ದೇಹ ನಮ್ಮಿಂದ ದೂರ ಇದ್ದರೂ ಹೃದಯ ನಮ್ಮ ಹತ್ರನೇ ಇತ್ತದು. ಅವರ ಒಂದು ನಾಯಕತ್ವದಲ್ಲೇ ಬಿ ಜೆ ಪಿಯ ಏನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಎಲ್ಲ ನಮ್ಮ ಬಿ ಜೆ ಪಿಯ ಪರಾಜಿತ ಅಭ್ಯರ್ಥಿಗಳಿರ್ಬೋದು, ನಮ್ಮ ಪಕ್ಷದ ಪರಾಜಿತ ಅಭ್ಯರ್ಥಿಗಳಿರ್ಬೋದು, ಎಲ್ಲರೂ ಜೊತೆಗೂಡಿ ಒಂದು ಸಮನ್ವಯತೆಯಿಂದ ವಿಶ್ವಾಸದಿಂದ ಮಂಡ್ಯ ಚುನಾವಣೆ ನಡೆಸ್ತಕ್ಕಂಥ ನಿರ್ಧಾರ ಏನು ಮಾಡಿದ್ದಾರೆ. ಇವತ್ತು ಎರಡೂ ಪಕ್ಷಗಳು ಜಂಟಿಯಾಗಿ ಯಾವ ರೀತಿ ಚುನಾವಣೆ ನಡೆಸಬೇಕು ಅಂತಕ್ಕಂಥ ತಾಲೀಮುಗಳು ಪ್ರಾರಂಭ ಆಗುತ್ತೆ.
ಕುಮಾರಸ್ವಾಮಿ ಅವರಂತೂ ರೆಡಿಯಾಗಿದ್ದಾರೆ ಮಂಡ್ಯದಿಂದ. ಸಿದ್ದರಾಮಯ್ಯನವರು ಅಂತಾರೆ, ಮುಖ್ಯಮಂತ್ರಿಯಾಗಿದ್ಕೊಂಡು ಮಗನ್ನೇ ಗೆಲ್ಲಿಸ್ಕೊಳ್ಳೋಕ್ಕಾಗಲಿಲ್ಲ ಕುಮಾರಸ್ವಾಮಿ ಅವರಿಗೆ, ಈಗ ತಾವೇನು ಗೆಲ್ತಾರೆ ಅಂತ. ಕುಮಾರಸ್ವಾಮಿ ಅವರು ಹೇಳೋದು ಮಂಡ್ಯದಲ್ಲಿ ಮತ್ತೊಮ್ಮೆ ಎದ್ದು ನಿಲ್ಲಬೇಕು ಜೆ ಡಿ ಎಸ್ಸು, ಈ ಸಲ ಗೆಲ್ತೀವಿ ಅಂತ. ಸಿದ್ದರಾಮಯ್ಯನವರು ಹೇಳೋದು ಮುಖ್ಯಮಂತ್ರಿ ಆಗಿದ್ದಾಗ ಮಗನನ್ನೇ ಗೆಲ್ಲಿಸಿಕೊಳ್ಳೋದಕ್ಕಾಗಲಿಲ್ಲ, ಈಗೇನು ಗೆಲ್ತಾರೆ ಇವರು. ಅದರ ಜೊತೆಗೆ ಸುಮಲತಾ ಅವರ ಜೊತೆಗೆ ಕುಮಾರಸ್ವಾಮಿ ಅವರ ಮಾತುಕತೆಯ ವಿಷಯನೂ ಬಂತು. ಹೋಗಿ ಮಾತಾಡ್ತೀನಿ ಬಿಡ್ರಿ, ಅದರಲ್ಲೇನು. ಅಂಬರೀಷ್ ಅವರಿದ್ದಾಗ ಅವ್ರ ಮನೆಗೆ ಹೋಗಿ ಊಟ ಮಾಡಿದ್ದೀನಿ, ಸುಮಲತಾ ಅವ್ರು ನಂಗೆ ಊಟ ಬಡಿಸಿದ್ದಾರೆ. ರಾಜಕೀಯ ಸನ್ನಿವೇಶದಲ್ಲಿ ಸಂಘರ್ಷ ಆಗಿದೆ. ಸಂಘರ್ಷ ಅಂದರೆ ಯಾವುದು? ಕಳೆದ ಸಲದ ಲೋಕಸಭಾ ಚುನಾವಣೆಯ ಸಂಘರ್ಷ, ನಿಖಿಲ್ ಕುಮಾರಸ್ವಾಮಿ ವರ್ಸಸ್ ಸುಮಲತಾ. ರಾಜಕೀಯ ವಿಷಯದಲ್ಲಿ ಸಂಘರ್ಷ ಆಗಿದೆ, ರಾಮ ಆಂಜನೇಯ ಯುದ್ಧ ಆಗಿದೆ, ನಾವು ಹುಲುಮಾನವರು. ಸಮಯ ಬಂದಾಗ ಸುಮಲತಾ ಅವ್ರ ಜೊತೆಗೆ ಮಾತಾಡ್ತೀನಿ ಅಂತ ಕೇಳಿಸ್ಕೊಳ್ಳಿ.
ಬಹುಶಃ ಈಗಾಗಲೇ ನಿಮಗೆಲ್ಲರಿಗೂ ಮಂಡ್ಯ ವಿಷಯದಲ್ಲಿ ನನಗಿಂತ ಹೆಚ್ಚಾಗಿ ನಿಮಗೆ ಮೊದಲೇ ಮಾಹಿತಿಗಳು ಬಂದುಬಿಟ್ಟಿದೆ. ಮಂಡ್ಯ ವಿಷಯದಲ್ಲಿ ನಮ್ಮನ್ನು ಬಿಟ್ಟು ಹೋಗೋದು ಬೇಡ, ಇವತ್ತಿಲ್ಲೇ ಇರಬೇಕು ಅಂತಕ್ಕಂಥದ್ದು ಅವರ ಬಯಕೆ ಇದೆ. ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದೇನೆ ಯಾವ ಕಾರಣಕ್ಕೋಸ್ಕರವಾಗಿ ನಾನು ಅನಿವಾರ್ಯವಾಗಿ ತೀರ್ಮಾನವನ್ನು ಮಾಡಲೇಬೇಕಾಗಿದೆ. ನಿಮ್ಮನ್ನು ಎಂದೂ ಕೈ ಬಿಡೋ ಪ್ರಶ್ನೆ ಇಲ್ಲ. ಚನ್ನಪಟ್ಟಣ ಇವತ್ತು ನಾವೇನು ಗೆದ್ದಿದ್ದೇವೆ, ನಿಮ್ಮಿಂದ ನಿಮ್ಮ ಶ್ರಮದಲ್ಲಿ ಗೆದ್ದಿದ್ದೇವೆ, ಆ ಕ್ಷೇತ್ರ ಉಳಿಸ್ಕೊಳ್ಳತಕ್ಕಂಥದ್ದು ನನ್ನ ಜವಾಬ್ದಾರಿ ಅಂತಲೂ ಹೇಳಿದ್ದೇನೆ. ಇವತ್ತು ಮಂಡ್ಯದ ವಿಷಯದಲ್ಲಿ ನಮ್ಮ ಪಕ್ಷ ಇವತ್ತು ಮತ್ತೆ ಪುನಃ ಇವತ್ತೇ ನೆಲ ಕಚ್ಚಿದ್ದೇವೆ. ಇವತ್ತು ಮತ್ತೆ ನಾವು ಸ್ಫುಟದೇಳಬೇಕು ಅಂತಕ್ಕಂಥದ್ದು ಕಾರ್ಯಕರ್ತರ ಭಾವನೆಯನ್ನು ಕಾಣ್ತಾ ಇದ್ದೇನೆ.
ಕುಮಾರಸ್ವಾಮಿ ಹೊಸ ಮುಖ ಅಲ್ವೇನೆಯ? ಅವರ ಮಗನೇ ಸೋತರು ಪಾಲ್ ಚೀಫ್ ಮಿನಿಸ್ಟರ್ ಆಗಿರುವಾಗ. ಚೀಫ್ ಮಿನಿಸ್ಟರ್ ಆಗಿದ್ರಲ್ವಾ, ಆಗ್ಲೇ ಅವ್ರ ಮಗನ್ ಗೆಲ್ಸಕ್ಕಾಗಲಿಲ್ಲ. ಈಗ ಗೆಲ್ಸಕ್ಕಾಗ ಈಗ ಗೆಲ್ಲಕ್ಕಾಗತ್ತಾ? ಸೋಲೋದಂತೂ ಗ್ಯಾರಂಟಿ. ನಮ್ ಕ್ಯಾಂಡಿಡೇಟ್ ಇದಾರಲ್ಲ ಮಂಡ್ಯದವರು, ಇವರು ಹಾಸನದವರು. ನಾವು ಸುಮಲತಾ ಜೊತೆ ಮಾತಾಡಿಲ್ಲ, ಗೊತ್ತಾಯ್ತಾ? ನಮ್ ಕ್ಯಾಂಡಿಡೇಟ್ಸು ಸ್ಟ್ರಾಂಗ್ ಆಗಿದ್ದಾರೆ. ನಾವು ಅಲಯನ್ಸ್ ಕ್ಯಾಂಡಿಡೇಟ್ನ ಸೋಲಿಸ್ತೀವಿ.
ಅಂಬರೀಷ್ ಅವರು ನಾವು ಅವರು ಬದುಕಿದ್ದಾಗ ಜೊತೆಗೂಡೆ ಊಟ ಮಾಡಿದ್ದೇವೆ. ಸುಮಲತಾ ಅವರು ನನಗೆ ಊಟ ಬಡಿಸಿದ್ದಾರೆ. ಅವ್ರ ಜೊತೆ ಅವರ ಅಂಬರೀಷ್ ಅವ್ರ ಜೊತೆ ನಾನು ಬ ಅವರಿದ್ದಾಗ ಜೊತೆಯಲ್ಲಿ ಅವ್ರ ಮನೇಲಿ ಊಟ ಮಾಡಿದ್ದೇವೆ. ಆ ದಿನಗಳೂ ಇದೆ. ರಾಜಕೀಯದಲ್ಲಿ ಕೆಲವು ಸನ್ನಿವೇಶಗಳಲ್ಲಿ ಈ ರೀತಿಯ ಒಂದು ಸಂಘರ್ಷಗಳು, ಈಗ ರಾಮಾಂಜನೇಯನ ಯುದ್ಧನೇ ಆಗೋಯ್ತು, ಇನ್ನು ನಾವು ಹುಲುಮಾನವರು ನಮ್ಮಲ್ಲಿ ಉದ್ದ ಯುದ್ಧ ಆಗದೆ ಇರ್ತದ? ಅದನ್ನು ದೊಡ್ಡ ಮಟ್ಟದಲ್ಲಿ ಅದನ್ನೇ ಸಾಧಿಸ್ಕೊಂಡು ಹೋಗ್ಬೇಕಾದ ಅವಶ್ಯಕತೆ.
ಯಾವಾಗ ಮಾತಾಡ್ತೀರಾ ಸರ್ ಅವ್ರ ಜೊತೆ?
ಸಮಯ ಬರಲಿ, ಮಾತಾಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.